ನಮಸ್ಕಾರ, ಇದು 6 ಎಕರೆ ಲ್ಯಾಂಡು, ನಕಾಶೆ ರೋಡ್ ಇದು.
ಇದು ಬಾಳೆ ಇದಾರೆ, ಬಾಳೆನೂ
ಒಂದು 20 ಅಡಿ ರೋಡ್ ಐತೆ
ಬಾಳೆ ಮರ ಆ ಕಡೆ ಮಾವಿನ ಮರವಲ್ಲ ದೊಡ್ಡವೆರಡು, ಆ ಚಿಕ್ಕದು ತೆಗೆದು ಬಿಟ್ಟಿದ್ರದು.
ನೋಡಿ. ಬಾಳೆಯಿಂದ ಸ್ಟಾರ್ಟು, ಬಾಳೆ, ತೆಂಗು, ಅಡಿಕೆ ಎಲ್ಲ ಚೆನ್ನಾಗೈತೆ.
ಅದರಿಂದ ಈ ದೊಡ್ಡ ಇದದಲ್ಲ ತೆಂಗಿನ ಮರ, ಮಾವಿನ ಮರ, ಅದೇ ಲಾಸ್ಟ. ಅದರಿಂದ ಇಷ್ಟ ಮನೆ ಗಂಟ
ತೆಂಗಿನ ಮರಗಳೆಲ್ಲ ಫಲ ಕೊಡ್ತಿದ್ದಾವೆ, ದೊಡ್ಡ ದೊಡ್ಡ ಮರಗಳ, ಟೀಕ್ ಇದೆ, ಚೆನ್ನಾಗಿದೆ ನೋಡಿ. ಗೇಟ್ ಹಾಕಿದ್ರೆ ಗೇಟಿಂದ ಒಳಗಡೆ ಹೋಗ್ಬೇಕು.
ತೆಂಗಿನ ಮರ.
ಅಡಿಕೆ, ತೆಂಗು, ಒಂದು ತೆಂಗು ಒಂದು 300 ಐತೆ.
ಟೀಕು ಅಂದಾಜು
ಟೀಕ್ ಮರಗಳೆಲ್ಲ ದೊಡ್ಡ ದೊಡ್ಡದು ನೋಡಿ, ಚೆನ್ನಾಗೈತೆ. ಕೆಂಪು ಮಣ್ಣು, ಸೂಪರ್ ಆಗೈತೆ ತೋಟ.
ಅಷ್ಟೇನಾ? ಅಡಿಕೆ
6 ಎಕರೆ ತೋಟ ಸರ್ ಇದು, ಚೆನ್ನಾಗಿದೆ.
ಅದೊಂದು 1,000 ಎಕರೆ
ಅಡಿಕೆ 1000 ಬರ್ತದೆ.
ಬೋರಲ್ಲಿ ಎಷ್ಟಿದೆ?
ಒಂದೇ ಬೋರ್ವೆಲ್ ಇರೋದು, ನೀರು ಚೆನ್ನಾಗೈತೆ. ತೋಟ ಫೈನ್ ಆಗಿದೆ, 6 ಎಕರೆ ತೋಟ ನೋಡಿ. ಈ ಕಡೆ ಬಾಳೆ, ಈ ಕಡೆ ತೆಂಗು, ಅಡಿಕೆ, ಟೀಕು, ಸೂಪರ್ ಆಗೈತೆ ತೋಟ. ಕೆಂಪು ಮಣ್ಣು, ರೋಡು ಚೆನ್ನಾಗೈತೆ. 20 ಅಡಿ ರೋಡ್ ಇದೆ. ಬೆಂಗಳೂರಿಂದ ಒಂದು 80 ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗಿದೆ ತೋಟ. ಮಧ್ಯೆ ರೋಡ್ ಮಾಡ್ಕೊಂಡಿದ್ದಾರೆ. ಆ ಕಡೆ ಇವ್ರದ್ದು ಜಮೀನು, ಈ ಕಡೆನೂ ಇವ್ರದ್ದೇ ಜಮೀನು. ಒಟ್ಟು 6 ಎಕರೆ. ಸೂಪರ್ ಆಗಿದೆ ತೋಟ. ಟೀಕುಗಳೆಲ್ಲ ದಪ್ಪ ದಪ್ಪ ಟೀಕು, ಸೂಪರ್ ಆಗಿದೆ ತೋಟ.
50, 60 ಟೀಕ್ ಮರ ಇದೆ, ಅಡಿಕೆ ಇದೆ. ಒಂದೇ ಒಂದು ಬೋರ್ವೆಲ್ ಇದೆ. ಚೆನ್ನಾಗಿ.